ಆಕಾಶವಾಣಿ ಭದ್ರಾವತಿ.
ವಚನದಲ್ಲಿ ನಾಮಾಮೃತ ತುಂಬಿ, ನಯನದಲ್ಲಿ ನಿಮ್ಮ ಮೂರುತಿ ತುಂಬಿ, ವಚನದಲ್ಲಿ.
vachanodaya ವಚನಾಮೃತಗಳನ್ನೊಳಗೊಂಡ ಸಾಪ್ತಾಹಿಕ ಸಂಚಿಕೆ. ಸಹಯೋಗ ಬಸವ ಸಮಿತಿ ಬೆಂಗಳೂರು ಹಾಗೂ ಕುವೆಂಪು ವಿಶ್ವವಿದ್ಯಾಲಯದ ಬಸವಪೀಠ.
ಬೇಡ ಕೊಲಬೇಡ, ಹುಸಿಯ ನುಡಿಯಲು ಬೇಡ, ಅನ್ಯರಿಗೆ ಅಸಹ್ಯ ಪಡಬೇಡ, ತನ್ನ ಬಣ್ಣಿಸಬೇಡ, ಇದಿರ ಹಳಿಯಲು ಬೇಡ. ಇದೆ ಅಂತರಂಗ ಶುದ್ಧಿ, ಇದೆ ಬಹಿರಂಗ ಶುದ್ಧಿ, ಇದೆ ನಮ್ಮ ಕೂಡಲ ಸಂಗಮ ದೇವರ ನೊಲಿಸುವ ಪರಿ.
vachanodaya ನಲವತ್ತೆರಡನೆಯ ಕಾರ್ಯಕ್ರಮದಲ್ಲಿ ಶರಣ ಸಾಹಿತ್ಯದಲ್ಲಿ ಮತ್ತು ವಚನಕಾರ್ತಿಯಾಗಿ ಪ್ರಖ್ಯಾತರಾದಂತಹ ಗೊಗ್ಗವ್ವೆಯವರ ಕುರಿತು ಮಾತನಾಡುತ್ತಾರೆ ಡಾಕ್ಟರ್ ಪದ್ಮಿನಿ ನಾಗರಾಜ್.
ಇಳೆ ನಿಮ್ಮದಾನ ಬೆಳೆ ನಿಮ್ಮದಾನ, ಇಳೆ ನಿಮ್ಮದಾನ ಬೆಳೆ ನಿಮ್ಮದಾನ, ಸುಳಿದು ಬೀಸುವ ಗಾಳಿ ಅದು ನಿಮ್ಮದಾನ, ಸುಳಿದು ಬೀಸುವ ಗಾಳಿ ಅದು ನಿಮ್ಮದಾನ. ನಿಮ್ಮ ದಾನವನುಂಡು ಅನ್ಯರ ಹೊಗಳುವ ಪುಣ್ಯಗಳನ್ನೇ ನಂಬೆ ರಾಮನಾಥ.
ವಚನ ಚಳುವಳಿ ಹನ್ನೆರಡನೇ ಶತಮಾನದಲ್ಲಿ ಕರ್ನಾಟಕದಲ್ಲಿ ಒಂದು ಸಾಮಾಜಿಕ ಮತ್ತು ಧಾರ್ಮಿಕ ಚಳುವಳಿ. ಜಾತಿಯ ಹಂಗಿಲ್ಲದೆ ಮೇಲು ಕೀಳು, ಜಾತಿ ಮತ, ಗಂಡು ಹೆಣ್ಣು ಯಾವ ಸಾಮಾಜಿಕ ಸಮಾನತೆಯನ್ನು ಸಾರ್ಲಿಕ್ಕಾಗಿ ಈ ಚಳುವಳಿ ಪ್ರಾರಂಭಿಸಿತು ಅನ್ನುವಂಥದ್ದು ಬಹಳ ಮುಖ್ಯ. ಕಾಯಕ ಮತ್ತು ದಾಸೋಹ ಕಲ್ಪನೆ ಕೂಡ ಅತ್ಯಂತ ವಿಶೇಷವಾದದ್ದು. ಕನ್ನಡ ಭಾಷೆಯಲ್ಲಿ ವಚನಗಳನ್ನು ಬರೆಯುವ ಮೂಲಕ ಸಂಸ್ಕೃತದಿಂದ ಹೊರಬರುವ ಚಳುವಳಿ ಕೂಡ ಇದಾಗಿತ್ತು. ಈ ಚಳುವಳಿಯ ನಾಯಕ ಬಸವಣ್ಣ. ತಮ್ಮ ಅನುಭವಗಳನ್ನೇ ತಮ್ಮ ವಚನಗಳನ್ನಾಗಿ ಮಾಡಿಕೊಂಡು ಅನೇಕ ಮಹಿಳೆಯರು ಈ ಕಾಲಘಟ್ಟದಲ್ಲಿ ವಚನಗಳನ್ನು ರಚಿಸಿದರು. ಅಂತಹ ವಚನಗಳು ಅನುಭವ ಮಂಟಪದಲ್ಲಿ ಚರ್ಚಿತವಾಗಿ ಸರಿ ತಪ್ಪುಗಳು ಒಪ್ಪವಾದ ಮೇಲೆ ಅವು ಜನಸಾಮಾನ್ಯರ ಶ್ರೇಷ್ಠ ಕೃತಿಗಳಾಗಿ ಮಾರ್ಗದರ್ಶನವನ್ನು ನೀಡುವಂಥವು ಆಗಿ ಇಂದಿಗೂ ಕೂಡ ನಮ್ಮ ಮನಸ್ಸಿಗೆ ಮಾನವೀಯತೆಯ ಬೀಜವನ್ನು ಬಿತ್ತಲು ಕಾರಣವಾಗಿವೆ. ಅಚ್ಚ ಕನ್ನಡದ ಹೊಸ ಬೇಸಾಯಗಾರರಾಗಿ ವಚನಕಾರರು ಕಾಣಿಸಿಕೊಂಡರು.
ದೇವಭಾಷೆ ಎಂಬ ಗುಂಗಿನಲ್ಲಿ ಜನಸಾಮಾನ್ಯರನ್ನು ದೂರವಿರಿಸಿದ್ದ ಸಂಸ್ಕೃತವನ್ನ ದೂರವಿಟ್ಟು ಜನಸಾಮಾನ್ಯರು ಅರ್ಥ ಮಾಡಿಕೊಳ್ಳುವಂತಹ ಅವರು ಆಡುತ್ತಿದ್ದ ಆಡುಭಾಷೆಯನ್ನೇ ತಮ್ಮ ಸಾಹಿತ್ಯದ ಭಾಷೆಯನ್ನಾಗಿ ಮಾಡಿಕೊಂಡು ತಮ್ಮ ಅನುಭವದ ನೆಲೆಯನ್ನೇ ವಚನಗಳನ್ನಾಗಿ ರಚಿಸಿದ ಕೀರ್ತಿ ಆ ಕಾಲಘಟ್ಟದ್ದು. ಅದುವರೆಗೂ ಮಹಿಳೆಯರಿಗಿದ್ದ ಸಂಕೋಲೆಗಳನ್ನು ಗಮನಿಸಿದ್ದ ವಚನಕಾರರು ಅವುಗಳ ಬಗ್ಗೆ ಮೊದಲಿಗೆ ತಮ್ಮ ದನಿ ಎತ್ತಿದರು. ಅಂತಹ ತರತಮವನ್ನು ಅನುಭವಿಸುತ್ತಿದ್ದ ಮಹಿಳೆಯರೂ ಕೂಡ ತಾವೂ ಜಾಗೃತರಾಗಿದ್ದಲ್ಲದೆ ನಿರ್ಬೀಡೆಯಿಂದ ಸಮಾಜದ ಈ ತಾರತಮ್ಯದ ಬಗ್ಗೆ ಪ್ರಶ್ನಿಸಿದರು. ಅಂತಹ ಅನೇಕ ಶರಣೆಯರಲ್ಲಿ ಗೊಗ್ಗವ್ವೆಯೂ ಒಬ್ಬರು. ಕಲ್ಯಾಣದ ಕೀರ್ತಿ ಎಲ್ಲಿ ತನಕ ಹಬ್ಬಿತ್ತು ಅನ್ನೋದಕ್ಕೆ ಗೊಗ್ಗವ್ವೆ ಕೂಡ, ಆಕೆಯ ಜೀವನ ಕೂಡ ಒಂದು ಉದಾಹರಣೆ. ಆಕೆ ಕೇರಳ ರಾಜ್ಯದ ಅವಲೂರಿನವಳು. ಆಕೆಯ ತಂದೆ ತಾಯಿಯ ಬಗ್ಗೆ ಅಷ್ಟೇನು ವಿವರಗಳು ನಮಗೆ ಸಿಗೋದಿಲ್ಲ. ಆಕೆ ಚಿಕ್ಕಂದಿನಿಂದ ಶಿವಭಕ್ತೆಯಾಗಿದ್ಲು. ಬಾಲ್ಯದಿಂದಲೇ ಶಿವನ ಆರಾಧಕಳಾಗಿ ಧೂಪವನ್ನು ಅರ್ಪಿಸುವ ಕಾಯಕದಲ್ಲಿ ತನ್ನನ್ನು ತಾನು ತೊಡಗಿಸಿಕೊಂಡಿದ್ಲು. ಆ ಕಾಲದಲ್ಲಿ ಸತೀಪತಿಗಳು ಒಂದಾಗಿ ಶಿವನನ್ನು ಆರಾಧಿಸುವ ಒಂದು ಪರಂಪರೆ ಇದ್ದರೆ, ಇನ್ನೊಂದು ಮದುವೆಯಾಗದೆ ಶಿವನನ್ನೇ ತನ್ನ ದೇವರೆಂದು ಪತಿಯೆಂದು ಆರಾಧಿಸುವ ಒಂದು ವರ್ಗ ಇತ್ತು. ಅಕ್ಕ ಮಹಾದೇವಿ, ಬೊಂತಾದೇವಿ ಈ ಪಂಗಡಕ್ಕೆ ಸೇರಿದವರು. ಅದೇ ಪರಂಪರೆಗೆ ಗೊಗ್ಗವ್ವೆ ಕೂಡ ಸೇರ್ತಾಳೆ. ಅವಳು ಮದುವೆಯನ್ನು ನಿರಾಕರಿಸಿ ಶಿವನನ್ನೇ ಆರಾಧ್ಯ ದೈವವನ್ನಾಗಿಸಿ ಧೂಪ ಸೇವೆಯನ್ನೇ ತನ್ನ ಕಾಯಕ ಮಾಡಿಕೊಂಡು ಅವಳು ಕುಟುಂಬದವರು ಮದುವೆಯಾಗುವಂತೆ ಅವಳನ್ನು ಒತ್ತಾಯಿಸಿದ್ರೂ ಕೂಡ ಆಕೆ ಅದನ್ನು ನಿರಾಕರಿಸಿ ದೇವಾಲಯದಲ್ಲಿ ಅಡಗಿಕೊಳ್ತಾಳಂತೆ. ಕೊನೆಗೆ ಆಕೆಯ ಮನಸ್ಸಿಗೆ ವಿರುದ್ಧವಾಗಿ ನಡೆಯಲು ಇಚ್ಛಿಸದೆ ಆಕೆಯ ಪೋಷಕರು ಅವಳನ್ನು ಅವಳ ಇಚ್ಛೆಗೆ ಬಿಡುತ್ತಾರೆ. ಅಂದಿನಿಂದ ಗೊಗ್ಗವ್ವೆ ಧೂಪ ಅರ್ಪಿಸುವ ಶಿವಪೂಜೆಯಲ್ಲಿ ತೊಡಗಿಕೊಳ್ತಾಳೆ. ಇವಳನ್ನು ಪರೀಕ್ಷೆ ಮಾಡಬೇಕು ಅಂತ ಶಿವ ಬಂದು ಸುಂದರ ಯುವಕನ ರೂಪದಲ್ಲಿ ಬಂದು ಆಕೆಯನ್ನ ಮದುವೆಯಾಗುವಂತೆ ಒತ್ತಾಯಿಸ್ತಾನಂತೆ. ಆದರೆ ಆಕೆ ಒಪ್ಪದ ತನ್ನ ಕಾಯಕ ನಿಷ್ಠೆಯಲ್ಲಿಯೇ ಮುಂದುವರಿತಾಳೆ. ಇದನ್ನ ಮೆಚ್ಚಿದ ಶಿವ ಆಕೆಗೆ ವೀರಶೈವ ಉಪದೇಶ ನೀಡಿ ಶಿವಭಕ್ತರಿಗೆ ಧೂಪದ ಕಾಯಕ ಮಾಡಲು ದಾರಿ ತೋರಿಸ್ತಾನೆ. ಗೊಗ್ಗವ್ವೆಯ ಬಗ್ಗೆ ಭೈರವೇಶ್ವರ ಕಾವ್ಯ, ಗುರುರಾಜ ಚಾರಿತ್ರ, ಭೈರವೇಶ್ವರ ಕಾವ್ಯದ ಕಥಾಮಣಿ ಸೂತ್ರ ರತ್ನಾಕರ ಮುಂತಾದ ಪುರಾಣ ಕೃತಿಗಳಲ್ಲಿ ಉಲ್ಲೇಖ ಸಿಗುತ್ತೆ. ಆಕೆ ಕಾಲವನ್ನ ಸಾವಿರದ ನೂರ ಅರವತ್ತು ಅಂತೇಳಿ ಈಗಾಗಲೇ ಗುರುತಿಸಲಾಗಿದೆ. ಆಕೆಯ ಅಂಕಿತ ನಾಸ್ತಿನಾಥ, ಆದ್ದರಿಂದ ಆಕೆ ನಾಥ ಪಂಥದವಳು ಇರಬೇಕು ಅನ್ನೋದು ಕೂಡ ಊಹೆ. ಆಕೆಯ ಆರು ವಚನಗಳು ಇದುವರೆಗೆ ಸಿಕ್ಕಿವೆ. ಅವುಗಳಲ್ಲಿ ಗೊಗ್ಗವ್ವೆಯ ವಚನಗಳು ಲಿಂಗ ಸಮಾನತೆಯನ್ನು ಸಾರುವ ಹಾಗೂ ಬಾಹ್ಯ ಆಡಂಬರದ ಪೂಜೆಗಿಂತ ಅಂತರಂಗದ ಪೂಜೆಗೆ ನೀಡಿರುವ ಮಹತ್ವದ ವಚನಗಳು ಎಂದು ಇವತ್ತಿಗೂ ಗಮನ ಸೆಳೆಯುತ್ತೆ. ಆಕೆ ಒಂದು ವಚನವನ್ನು ಉದಾಹರಣೆಗೆ ತಗೊಳ್ಳೋದಾದ್ರೆ ಅದು ಹೀಗಿದೆ: ಗಂಡು ಮೋಹಿಸಿ ಹೆಣ್ಣ ಹಿಡಿದಡೆ ಅದು ಒಬ್ಬರ ಒಡವೆ ಎಂದು ಅರಿಯಬೇಕು. ಗಂಡು ಮೋಹಿಸಿ ಹೆಣ್ಣ ಹಿಡಿದಡೆ ಅದು ಒಬ್ಬರ ಒಡವೆ ಎಂದು ಅರಿಯಬೇಕು. ಹೆಣ್ಣು ಮೋಹಿಸಿ ಗಂಡ ಹಿಡಿದಡೆ ಉತ್ತರವಾವುದು ಎಂದು ಅರಿಯಬೇಕು. ಈ ಎರಡರ ಉಭಯವ ಕಳೆದು ಸುಖಿ ತಾನಾಗಬಲ್ಲಡೆ ನಾಸ್ತಿನಾಥನು ಪರಿಪೂರ್ಣನೆಂಬೆ. ಎಷ್ಟು ಅದ್ಭುತವಾದ ವಚನ ಇದು ಅಂದ್ರೆ, ಈ ಸಮಾಜ ಮಹಿಳೆಯರನ್ನ ಕೇವಲ ಒಡವೆಯಾಗಿ ವಸ್ತುವಾಗಿ ನೋಡ್ತಾ ಇದೆಯೇ ಹೊರತು ಅವಳನ್ನ ಸಮಾನವಾಗಿ ಯಾವತ್ತಿಗೂ ಪರಿಗಣಿಸಿಲ್ಲ ಅನ್ನೋದು ಈ ವಚನದ ಆಶಯ. ಈ ವಚನ ಸ್ತ್ರೀ ಸಮಾನತೆಗೆ ಭಾಷ್ಯ ಬರೆದಂತಿದೆ. ಇಂದಿಗೂ ಸಮಾಜ ಮಹಿಳೆಯರನ್ನು ನೋಡುವ ನೋಟ ಬದಲಾಗಿಲ್ಲ. ಅವಳನ್ನು ಎರಡನೆಯ ಪ್ರಜೆಯಂತೆಯೇ ಪರಿಗಣಿಸ್ತಿದ್ದಾರೆ. ಗೊಗ್ಗವ್ವೆ ಇಲ್ಲಿ ಸಮಾಜದಲ್ಲಿನ ಲೋಪವನ್ನು ತೋರಿಸುತ್ತಲೇ ತನ್ನ ಮಾತನ್ನು ಗಟ್ಟಿಯಾಗಿ, ಗಂಡೇ ಹೋಗಿ ಹೆಣ್ಣನ್ನು ಮೋಹಿಸಿದಾಗ ಅದು ಅವನ ಒಡವೆ ಆಗತ್ತೆ, ಅದೇ ಹೆಣ್ಣು ಒಂದು ಗಂಡನ್ನು ಮೋಹಿಸಿದಾಗ ಅದು ಏಕೆ ಒಡವೆ ಆಗೋದಿಲ್ಲ ಅಂತೇಳಿ ಆಕೆ ಪ್ರಶ್ನೆ ಮಾಡ್ತಾಳೆ. ಸಂಪ್ರದಾಯದ ಈ ನಡೆಯನ್ನ ಅತ್ಯಂತ ನಾಜೂಕಿನಿಂದ ನೋಡುತ್ತಲೇ ಅದು ಸರಿಯಾದುದೇ ಆಗಿದ್ದರೆ ಅದನ್ನು ಒಪ್ಪಬಹುದು, ಆದರೆ ಇದು ಸರಿಯಲ್ಲ, ಇದು ಏಕೆ ಸಾಧ್ಯ ಇಲ್ಲ, ಇದು ಏಕೆ ಲಿಂಗ ತಾರತಮ್ಯ ಅಂತೇಳಿ ಪ್ರಶ್ನಿಸುವ ಎಂಟದೆಯನ್ನು ತೋರ್ತಾಳೆ. ಈ ರೀತಿಯ ದ್ವಂದ್ವವನ್ನು ಪ್ರಶ್ನಿಸುವ ಮೂಲಕ ಸಾಮಾನ್ಯರಲ್ಲಿ ಸಾಮಾನ್ಯಳಾದ ಮಹಿಳೆಯು ಕಂಡು ಉಂಡ ಸತ್ಯವನ್ನ ಪ್ರಶ್ನಿಸ್ತಾಳೆ ಎಂದರೆ ಅವಳ ಅನುಭವ, ಅನುಭಾವ, ಸ್ವಪ್ರಜ್ಞೆ ಎಂತಹದ್ದು ಅನ್ನೋದನ್ನು ಗಮನಿಸಬೇಕು. ಒಂದೇ ಗತಿಯಲ್ಲಿ ಸಾಗುವ ವ್ಯವಸ್ಥೆ ಸರಿಯಿಲ್ಲ ಎಂದು ಪ್ರಶ್ನಿಸುವ ಎದೆಗಾರಿಕೆ ಗೊಗ್ಗವ್ವೆಯದು. ಇದೇ ಪ್ರಶ್ನೆ ಜೇಡರ ದಾಸಿಮಯ್ಯ ಕೂಡ ಎತ್ತುವಂಥದ್ದನ್ನು ನಾವು ನೋಡ್ತೇವೆ. ಮೊಲೆ ಮುಡಿ ಬಂದೆಡೆ ಹೆಣ್ಣೆಂಬರು, ಮೀಸೆ ಕಾಸೆ ಬಂದರೆ ಗಂಡೆಂಬರು, ಈ ಉಭಯ ಜ್ಞಾನ ಹೆಣ್ಣೋ ಗಂಡೋ ನಾಸ್ತಿನಾಥ ಅನ್ನುವಂಥದ್ದನ್ನು ಗೊಗ್ಗವ್ವೆ ಪ್ರಶ್ನೆ ಮಾಡ್ತಾಳೆ. ಇದು ಜೇಡರ ದಾಸಿಮಯ್ಯನ ಅದರಲ್ಲೂ ಬಂದಿದೆ. ಅಲ್ಲಿ ಮಧ್ಯದಲ್ಲಿ ಆತ ನಡುವೆ ಸುಳಿಯುವ ಆತ್ಮ ಹೆಣ್ಣೋ ಗಂಡೋ ಅಲ್ಲ ರಾಮನಾಥ ಅನ್ನುವ ಮೂಲಕ ಅಸಮಾನತೆಯನ್ನು ವಿರೋಧಿಸುವುದನ್ನು ನಾವು ನೋಡ್ತೇವೆ. ಇದನ್ನೇ ಚಂದಿಮರಸ ಸ್ತ್ರೀಯಲ್ಲ, ಪುರುಷನಲ್ಲ, ನಪುಂಸಕನಲ್ಲ, ಆತ್ಮ ಎಂದು ಅರಿಯಬಹುದಲ್ಲದೆ ಕಾಣಿಸಬಾರದು ಅನ್ನುವಂತಹ ವಚನದಲ್ಲಿ ತಿಳಿಸ್ತಾನೆ. ಆಯ್ದಕ್ಕಿ ಲಕ್ಕಮ್ಮ ಕೂಡ ಇದನ್ನೇ ಪ್ರಶ್ನೆ ಮಾಡಿಕೊಂಡು ಕೂಟಕ್ಕೆ ಸತಿಪತಿ ಎಂಬ ನಾಮವಲ್ಲದೆ ಅರಿವಿಂಗೆ ಬೇರೆಂದು ಒಡಲುಂಟೆ ಅಂತೇಳಿ ಸವಾಲಾಗ್ತಾಳೆ.
ಸತ್ಯಕ್ಕ ಹೊರಗಿನ ದೇಹ ರಚನೆಯಿಂದ ಸ್ತ್ರೀ ಮತ್ತು ಪುರುಷ ಅನ್ನುವಂತಹ ಭೇದ ಮಾಡೋದು ಜಗದ್ ನಿಯಮ. ಆದರೆ ಅದು ಬಲ್ಲವರ ನೀತಿಯಲ್ಲ. ಯಾವುದೇ ಹೆಣ್ಣಾದರೂ ಕೂಡ ಹೇಗೆ ಆಕೆಯನ್ನ ದೇಹದ ರಚನೆಯಿಂದ ಬೇರೆ ಮಾಡಿ ನೋಡ್ತಾರೆ, ಅದು ತಪ್ಪು ಅನ್ನುವಂಥದ್ದನ್ನು ಆಕೆ ಪ್ರಶ್ನೆ ಮಾಡ್ತಾನೆ. ಒಂದು ಯಾವುದೇ ಹಣ್ಣು ಆದರೂ ಕೂಡ ಅದು ಸಿಹಿಯಾಗಿದ್ದರೆ ಆ ಹಣ್ಣು ರುಚಿಯಾಗಿರುತ್ತೆ. ಯಾವುದೇ ಪುಷ್ಪ ಆಗಿದ್ರಿ ಅದಕ್ಕೆ ವಾಸನೆಯೇ ಭಾಳ ಮುಖ್ಯ. ಹಾಗೆ ದೇಹದಲ್ಲಿ ಅಡಗಿರುವ ಆತ್ಮನಿಗೆ ಗಂಡು ಹೆಣ್ಣು ಎಂಬ ವ್ಯತ್ಯಾಸ ಮಾಡುವುದು ಜ್ಞಾನಿಗಳಾದಂಥವರಿಗೆ ತರವಲ್ಲ ಅನ್ನುವಂತಹ ನಿಲುವನ್ನು ಈ ವಚನಕಾರ್ತಿಯರು ತೋರಿಸ್ತಾರೆ. ಈ ಮೇಲಿನ ವಚನಗಳನ್ನು ಗಮನಿಸಿದಾಗ ಆ ಕಾಲದಲ್ಲಿಯೇ, ಅಂದರೆ ಹನ್ನೆರಡನೇ ಶತಮಾನದಲ್ಲಿಯೇ ಶಿವಶರಣೆಯರ ಯೋಚನೆಗಳು ಹೇಗೆ ಸಮಾನತೆಯತ್ತ ತಿರುಗಿದ್ದವು, ಅವರಲ್ಲಿ ಮೂಡಿ ಬಂದಂತಹ ಪ್ರಶ್ನೆಗಳನ್ನು ಸಮಾಜಕ್ಕೆ ಕೇಳುವಲ್ಲಿ ಅವರು ಹಿಂದೆ ಸರಿಯದೆ, ಸಂಕೋಚಿಸದೆ, ಯಾವ ಭಯವೂ ಇಲ್ಲದೆ ತಮ್ಮ ಮನದ ಮಾತುಗಳನ್ನು ತಿಳಿಸುವ ಮೂಲಕ ಅವರ ನಿಲುವುಗಳಿಗೆ ಹೇಗೆ ಬದ್ಧರಾಗಿದ್ದರು ಅನ್ನೋದನ್ನು ಈ ಗೊಗ್ಗವ್ವೆಯ ವಚನಗಳ ಮೂಲಕ ನಾವು ತಿಳಿಬೋದು. ಆಧುನಿಕ ಯುಗದಲ್ಲಿ ಸಮಾನತೆಯ ಮಾತನಾಡುತ್ತಲೇ ಸಮಾಜ ಮಹಿಳೆಯನ್ನು ಹುಟ್ಟುವ ಮುಂಚೆಯೇ ಹೊಟ್ಟೆಯಲ್ಲಿ ಸಾಯಿಸುವ ಕೃತ್ಯಕ್ಕೆ ಸಾಕ್ಷಿಯಾಗಿದೆ. ಇವತ್ತಿಗೂ ಅನೇಕ ಸಮಾಜಗಳಲ್ಲಿ ಅವಳು ಎರಡನೇ ದರ್ಜೆ ಪ್ರಜೆಯಾಗಿಯೇ ಬದುಕ್ತಾ ಇದ್ದಾಳೆ. ಅವಳ ಅಕ್ಷರ ಜ್ಞಾನಕ್ಕಿಂತ ಸಮಾಜ ಅವಳ ದೇಹ ಸೌಂದರ್ಯಕ್ಕೆ ಹೆಚ್ಚಿನ ಬೆಲೆ ಕೊಡುತ್ತೆ. ವಿದ್ಯೆ ಕಲಿತ ಮಹಿಳೆ ಸಮಾನತೆಯತ್ತ ನಡೀತಾ ಇದ್ದಾಳೆ ಅಂತಿದ್ದಾಗೆ ಅವಳ ಮೇಲೆ ಅನೇಕ ಲೈಂಗಿಕ ದೌರ್ಜನ್ಯ, ಕೌಟುಂಬಿಕ ದೌರ್ಜನ್ಯ ಎಸಗುವ ಮೂಲಕ ಅವಳ ನಡೆಯನ್ನು ಪ್ರಶ್ನೆ ಮಾಡ್ತಾ ಇದ್ದಾರೆ. ಇದೆಲ್ಲವನ್ನು ಕಾನೂನು ಮೂಲಕ ಪ್ರಶ್ನಿಸಿ ಸ್ವಪ್ರತಿಜ್ಞೆ, ಸ್ವಂತಿಕೆ, ಆತ್ಮಗೌರವ ಹೆಚ್ಚಿಸಿಕೊಳ್ಳುವ ಮೂಲಕ ತನ್ನ ಸಮಾನತೆಯ ದನಿ ಇವತ್ತಿಗೂ ಮಹಿಳೆ ಎತ್ತಬೇಕಾಗಿದೆ. ಅನೇಕ ಧರ್ಮಗಳು, ಧರ್ಮಶಾಸ್ತ್ರಗಳು ಅವಳನ್ನ ಅನೇಕ ಕಟ್ಟುಪಾಡು, ಪರಂಪರೆ, ಸಂಪ್ರದಾಯ ಮುಂತಾದ ನಿಯಮ ನಿರ್ಬಂಧಗಳ ಮೂಲಕ ಕಟ್ಟಿ ಹಾಕಿರೋದನ್ನ ನಿಧಾನಕ್ಕಾದರೂ ಮಹಿಳೆಯರು ತಮ್ಮ ಅರಿವಿನಿಂದ ಪ್ರಶ್ನಿಸುವ ಮೂಲಕ ಅಂತಹ ಎಲ್ಲ ಕಟ್ಟುಪಾಡುಗಳನ್ನು ಕಳಚಿಕೊಳ್ಳಲು ಪ್ರಯತ್ನ ಪಡ್ತಿದ್ದಾರೆ. ಇದುವರೆಗೂ ದನಿಯಿಲ್ಲದವಳಾಗಿ ತನ್ನದೇ ಕುಟುಂಬದಲ್ಲಿ ದೇವರು ಅಂತ ಪೂಜಿಸ್ಕೋತಾನೆ ದೆವ್ವ ಅಂತ ಕಾಡಿಸ್ಕೋತಾ ಇರುವಂತಹ ಇಂತಹ ಉಸಿರುಗಟ್ಟು ವಾತಾವರಣದ ಪರಿಸ್ಥಿತಿಯಿಂದ ಹೊರಗಡೆ ಬರಲಿಕ್ಕೆ ಇಂತಹ ವಚನಗಳು ಮಾರ್ಗ ತೋರಿಸಿದವೆ. ಅಂತಹ ಅರಿವು ಮೊದಲು ಮಹಿಳೆಯರಿಗೇ ಆಗ್ಬೇಕಾಗಿದೆ ಎನ್ನುವುದನ್ನ ಗೊಗ್ಗವ್ವೆಯ ಈ ವಚನ ತೋರಿಸುತ್ತೆ. ತನ್ನ ಶೋಷಣೆಯ ಪೊರೆಯನ್ನು ಕಳಚುವ ಮೂಲಕ ಆಕೆ ತನ್ನ ದಾರಿಯನ್ನು ತಾನೇ ನಿರ್ಮಿಸಿಕೊಳ್ಳಬೇಕಾಗಿದೆ. ಇದರೊಂದಿಗೆ ಅವಳು ಆಕೆ ಪ್ರಶ್ನಿಸುವಂತಹ ಅಂತರಂಗದ ಪೂಜೆಯ ಮಹತ್ವ ಕೂಡ ಇವತ್ತಿಗೂ ಪ್ರಸ್ತುತವಾಗಿರುವಂಥದ್ದು. ಅದು ಹೀಗಿದೆ: ಉದ್ದವನ್ನೇರುವುದಕ್ಕೆ ಗದ್ದುಗೆ ಇಲ್ಲದೆ ಎಯ್ದಬಾರದು, ಚಿದ್ರೂಪವನ್ನು ಅರಿಯುವುದಕ್ಕೆ ಅರ್ಚನೆ ಪೂಜನೆ ನಿತ್ಯ ನೇಮವಿಲ್ಲದೆ ಕಾಣಬಾರದು. ಅದ ಸತ್ಯದಿಂದ ಮಾಡಿ ಅಸತ್ಯದ ಮರೆದಡೆ ಇದೇ ಸತ್ಯ ನಾಸ್ತಿನಾಥ ಅನ್ನುವಂಥದ್ದನ್ನು ಈ ವಚನ ತಿಳಿಸುತ್ತೆ. ಚಿತ್ ಸ್ವರೂಪನಾದಂತಹ ಶಿವನನ್ನ ಅರ್ಚನೆ ಪೂಜನೆ ಮತ್ತೆ ನಿತ್ಯ ನೇಮಗಳ ಸತ್ಯದಿಂದ ಮಾಡಿ ತಿಳ್ಕೋಬೇಕು. ಇದರಿಂದ ಮಾತ್ರ ಅವನ ಸಾಕ್ಷಾತ್ಕಾರ. ಅದನ್ನು ತಿಳಿದಾಗ ಅಂಗಲಿಂಗ ಭೇದ ಇಲ್ಲದಂತಾಗತ್ತೆ. ಸಾಧಕ ಜ್ಞಾನದ ಸಾಧನೆಯನ್ನು ತಲುಪಲಿಕ್ಕೆ ಗುರುವಿನ ಕರುಣೆ ಬಹಳ ಮುಖ್ಯ. ಚೈತನ್ಯ ಸ್ವರೂಪನಾದಂತಹ ಶಿವನ ಸ್ವರೂಪ ಅರಿಲಿಕ್ಕೆ ಅಂತರಂಗದ ಪೂಜೆ ಬೇಕು. ತನ್ನ ಇಷ್ಟಲಿಂಗದ ಮೂಲಕ ಅದನ್ನು ಸಾಧಿಸಬೇಕು. ಬಹಿರಂಗ ಪೂಜೆ ಅಥವಾ ತೋರಿಕೆಯ ಪ್ರದರ್ಶನದ ಪೂಜೆ ಯಾವತ್ತಿಗೂ ಸರಿಯಲ್ಲ ಎಂಬುದು ಗೊಗ್ಗವೆಯ ನಿಲುವು. ಗಾಳಿಯಲ್ಲಿ ಬೆರೆತ ಗಂಧದಂತೆ, ಸುರತದಲ್ಲಿ ಬೆರೆತ ಸುಖದಂತೆ, ಮೆಚ್ಚಿದಲ್ಲಿ ಕೊಡುವ ಉಚಿತದಂತೆ ಭಕ್ತರಿಗೆ ಇರುವುದು ಒಂದೇ ಹಾದಿ, ಅದಕ್ಕೆ ಬೇರೆ ದಾರಿ ಇಲ್ಲ ಎಂಬುದು ವಚನಕಾರ್ತಿಯ ಅಭಿಪ್ರಾಯ. ನೋಡಿ, ಅದು ಎಷ್ಟು ಅದ್ಭುತವಾಗಿದೆ ಅಂದ್ರೆ, ಗಾಳಿಯಲ್ಲಿ ಬೆರೆತ ಗಂಧದಂತೆ, ಸುರತದಲ್ಲಿ ಬೆರೆತ ಸುಖದಂತೆ, ಮಚ್ಚಿದಲ್ಲಿ ಕೊಡುವ ಉಚಿತದಂತೆ ಭಕ್ತರಿಗೆ ಇರುವುದು ಒಂದೇ ದಾರಿ, ಅದಕ್ಕೆ ಬೇರೆ ದಾರಿ ಇಲ್ಲ ಎನ್ನುವುದು ವಚನಕಾರ್ತಿಯ ಅಭಿಪ್ರಾಯ. ಧೂಪದ ಕಾಯಕ ಮಾಡ್ತಾನೆ ಒಬ್ಬ ಸಾಮಾನ್ಯ ಮಹಿಳೆ ಅಸಾಮಾನ್ಯ ಪ್ರಶ್ನೆಗಳನ್ನು ಆ ಕಾಲದ ಸಮಾಜಕ್ಕೆ ನೀಡುವ ಮೂಲಕ, ಪ್ರಶ್ನಿಸುವ ಮೂಲಕ ಎಚ್ಚರಿಸುವ ಬಹುಮುಖ್ಯ ವಚನಗಳು ಇವಾಗಿದೆ. ಕೂಡಲ ಸಂಗಮ ದೇವನ ನಿಲುವು ಕನ್ಯೆಯ ಸ್ನೇಹದಂತಿತ್ತು ಎಂದು ಹೇಳುವ ಮೂಲಕ ಬಸವಣ್ಣ ಸ್ತ್ರೀ ಸಮಾನತೆಯನ್ನ ಪ್ರಾರಂಭಿಸಿದರ ಫಲವಾಗಿಯೇ ಆ ಕಾಲಘಟ್ಟದಲ್ಲಿ ಅನೇಕ ಮಹಿಳೆಯರು ವಚನಗಳನ್ನು ರಚಿಸುವ ಮೂಲಕ, ಸಮಾಜದ ಪರಂಪರೆಯನ್ನು ಪ್ರಶ್ನಿಸುವ ಮೂಲಕ, ತಾವು ಕಂಡ ಸತ್ಯವನ್ನು ಇತರರಿಗೆ ತಿಳಿಸುವ ಮೂಲಕ ತಮ್ಮ ಅಸ್ಮಿತೆಯನ್ನ ಮೆರೆದಿದ್ದಾರೆ. ಇಂತಹ ಪ್ರತಿಭಾವಂತ ವಚನಕಾರ್ತಿಯರಲ್ಲಿ ಗೊಗ್ಗವ್ವೆ ಪ್ರಮುಖರು ಅಂದರೆ ತಪ್ಪಾಗ್ಲಿಕ್ಕಿಲ್ಲ. ಕಲ್ಯಾಣ ಕ್ರಾಂತಿಯ ನಂತರ ಅವರು ಬೀದರ್ ಜಿಲ್ಲೆಯ ಔರಾದ್ ತಾಲೂಕಿನ ಧೂಪ ತಮಹಾಗಾಂವದಲ್ಲಿ ನೆಲೆಸಿದ್ರು ಅನ್ನುವಂಥದ್ದು ನಾವು ಕೇಳ್ತೇವೆ. ಆ ಊರಿಗೆ ಮೊದಲು ಬೇರೆ ಹೆಸರಿತ್ತಂತೆ, ಆದರೆ ಧೂಪದ ಗೊಗ್ಗವ್ವೆ ಹೋದ ನಂತರ ಆ ಊರಿಗೆ ಆ ಹೆಸರು ಬಂತು ಅಂತ ಉಲ್ಲೇಖ. ಗೊಗ್ಗವ್ವೆ ಐಕ್ಯವಾದ ಸ್ಥಳದಲ್ಲಿ ಒಂದು ದೇವಸ್ಥಾನ ಕೂಡ ನಿರ್ಮಾಣ ಆಗಿದೆ. ಜೊತೆಗೆ ಅಲ್ಲೊಂದು ಕೆರೆ ಕೂಡ ಇದೆ ಅನ್ನುವಂಥದ್ದು ಗೊಗ್ಗವ್ವೆಯ ಹೆಸರು ಮತ್ತು ಆಕೆಯ ಕಾಯಕ ನಿಷ್ಠೆ ಮತ್ತು ಆಕೆಯ ಶಿವನ ಮೇಲಿದ್ದಂತಹ ಭಕ್ತಿ ಇವೆಲ್ಲವೂ ಕೂಡ ಆಕೆಯ ಸ್ವಪ್ರಜ್ಞೆ ಮತ್ತು ಆಕೆಯಲ್ಲಿ ಇದ್ದಂತಹ ತಿಳುವಳಿಕೆ ಇವತ್ತಿಗೂ ಕೂಡ ಎಷ್ಟು ಪ್ರಸ್ತುತ ಅನ್ನುವಂಥದ್ದನ್ನು ಆಕೆಯ ವಚನಗಳು ಬಹಿರಂಗಪಡಿಸ್ತವೆ. ಅವುಗಳನ್ನು ತಿಳಿದುಕೊಳ್ಳುವ ಮೂಲಕ ನಾವು ಕೂಡ ಅಂತಹ ಸ್ವಪ್ರಜ್ಞೆಯನ್ನು ಅರಿಯಬೇಕಾದ ಕಾಲಘಟ್ಟದಲ್ಲಿ ಇದ್ದೇವೆ ಅನ್ನುವಂಥದ್ದನ್ನು ಹೇಳಲಿಕ್ಕೆ ಇಷ್ಟಪಡ್ತೇನೆ.
ಇದುವರೆಗೆ ಶರಣ ಸಾಹಿತ್ಯದಲ್ಲಿ ಮತ್ತು ವಚನಕಾರ್ತಿಯಾಗಿ ಪ್ರಖ್ಯಾತರಾದಂತಹ ಗೊಗ್ಗವ್ವೆಯವರ ಕುರಿತು ಮಾತನಾಡಿದವರು ಡಾಕ್ಟರ್ ಪದ್ಮಿನಿ ನಾಗರಾಜ್.
ಕೇಳುಗರೆ, ಮುಂದಿನ ವಾರ ವಚನೋದಯ ಸಾಪ್ತಾಹಿಕ ಸಂಚಿಕೆಯಲ್ಲಿ ನಮ್ಮ ನಿಮ್ಮ ಭೇಟಿ. ನಮಸ್ಕಾರ.
ವಚನದಲ್ಲಿ ನಾಮಾಮೃತ ತುಂಬಿ.
ಇದುವರೆಗೆ ವಚನೋದಯ ಸಾಪ್ತಾಹಿಕ ಸಂಚಿಕೆ ಪ್ರಸಾರವಾಯಿತು. ಸಹಯೋಗ ಬಸವ ಸಮಿತಿ ಬೆಂಗಳೂರು ಹಾಗೂ ಬಸವಪೀಠ ಕುವೆಂಪು ವಿಶ್ವವಿದ್ಯಾಲಯ. ನಿರ್ಮಾಣ ಎಚ್ಎಂ ಮಹೇಶ್, ನಿರ್ವಹಣೆ ಕಾರ್ಯಕ್ರಮ ಮುಖ್ಯಸ್ಥರಾದ ಎಸ್ಆರ್ ಭಟ್. ಕಾರ್ಯಕ್ರಮ ಆಕಾಶವಾಣಿ ಭದ್ರಾವತಿ ಕೇಂದ್ರದ ಕೊಡುಗೆ.